ನಮಸ್ಕಾರ. ನೀ ಬಯಸುವ ಬದಲಾವಣೆ ನೀನೇ ಆಗಿ ತೋರಿಸು ಪ್ರಬಂಧ ಸಂಕಲನ. ಲೇಖಕರು ಶ್ರೀ Shankaranand Banashankari. ಈ ಪುಸ್ತಕದ 8ನೆಯ ಪ್ರಬಂಧವನ್ನು ನಾನೀಗ ವಾಚನ ಮಾಡುತ್ತಿದ್ದೇನೆ. ಪ್ರಬಂಧದ ವಿಷಯ ಶಿಕ್ಷಣ ರಾಷ್ಟ್ರದ ಪ್ರಗತಿಗೆ ಪ್ರಮುಖ. ಪೀಠಿಕೆ. ವಿದ್ಯೆ ಬರುವವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ. ಶಿಕ್ಷಣವೇ ಶಕ್ತಿ, ವಿದ್ಯೆಯೇ ಬಾಳಿನ ಬೆಳಕು, ಶಿಕ್ಷಣ ರಾಷ್ಟ್ರದ ಪ್ರಗತಿಗೆ ಪೂರಕ ಎಂಬ ವಿಷಯವನ್ನು ನಾನು ಬಲವಾಗಿ ಒಪ್ಪುತ್ತೇನೆ. ಈ ದೇಶದ ಭವಿಷ್ಯ ಲೋಕಸಭೆಯಲ್ಲಾಗಲಿ, ವಿಧಾನಸಭೆಯಲ್ಲಾಗಲಿ, ಘನ ನ್ಯಾಯಾಲಯಗಳಲ್ಲಾಗಲಿ, ಆರಕ್ಷಕ ಠಾಣೆಗಳಲ್ಲಾಗಲಿ ನಿರ್ಮಾಣವಾಗುವುದಿಲ್ಲ. ಅದು ಶಾಲಾ ಕೊಠಡಿಯಲ್ಲಾಗುತ್ತದೆ. ಶಾಲಾ ಕೊಠಡಿಯಲ್ಲಿನ ಶಿಕ್ಷಣದಿಂದಾಗುತ್ತದೆ. ಈ ಶಿಕ್ಷಣದಿಂದಲೇ ರಾಷ್ಟ್ರದ ಪ್ರಗತಿ ಸಾಧ್ಯವಾಗಿದೆ. ಹಾಗಾದರೆ ದೇಶದ ಪ್ರಗತಿ ಎಂದರೇನು? ಅದು ಯಾರ ಕೈಯಲ್ಲಿದೆ? ಶಿಕ್ಷಣದಿಂದ ಅದು ಹೇಗೆ ಸಾಕಾರವಾಗುತ್ತಿದೆ ಎಂಬುದನ್ನು ಚರ್ಚಿಸೋಣ. 1. ರಾಷ್ಟ್ರದ ಪ್ರಗತಿಯ ಮೂಲಾಧಾರ ಜನಪ್ರತಿನಿಧಿಗಳು. 2. ರಾಷ್ಟ್ರದ ಪ್ರಗತಿ ಅಧಿಕಾರಿಗಳಿಂದ ರಚಿತವಾಗುತ್ತದೆ. 3. ರಾಷ್ಟ್ರದ ಪ್ರಗತಿ ಅಭಿಯಂತರರಿಂದ ಕಟ್ಟಲ್ಪಡುತ್ತದೆ. 4. ರಾಷ್ಟ್ರದ ಪ್ರಗತಿ ವಿಜ್ಞಾನಿಗಳಿಂದ ಉಜ್ವಲವಾಗುತ್ತದೆ. 5. ರಾಷ್ಟ್ರದ ಪ್ರಗತಿ ವೈದ್ಯರಿಂದ ಆರೋಗ್ಯಯುತವಾಗಿದೆ. 6. ರಾಷ್ಟ್ರದ ಪ್ರಗತಿ ನ್ಯಾಯಮೂರ್ತಿಗಳಿಂದ ನಿರ್ಮಿತವಾಗಿದೆ. ಹೀಗೆ ಹತ್ತು ಹಲವರಿಂದ ಈ ರಾಷ್ಟ್ರದ ನಿರ್ಮಾಣ ಸಾಧ್ಯ. ಅಧ್ಯಯನದ ಅನುಕೂಲಕ್ಕಾಗಿ ಈ ಪಟ್ಟಿಯನ್ನು ಇಲ್ಲಿ ಮೊಟಕುಗೊಳಿಸಲಾಗಿದೆ. ಈ ವಿಷಯವನ್ನು ನಾವು ವಿವರವಾಗಿ ಚರ್ಚಿಸೋಣ. ರಾಷ್ಟ್ರದ ಪ್ರಗತಿಯ ಮೂಲಾಧಾರ ಜನಪ್ರತಿನಿಧಿಗಳು. Today a reader, tomorrow a leader ಎಂಬ ಉಕ್ತಿಯಂತೆ ಇಂದಿನ ಬಾಲಕ ನಾಳಿನ ನಾಯಕ.
ಶಿಕ್ಷಣ ವ್ಯವಸ್ಥೆ ಹಲವು ನಾಯಕರನ್ನು ಸೃಷ್ಟಿ ಮಾಡುವ ಕಾರ್ಖಾನೆ ಇದ್ದಂತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಪ್ರಾಥಮಿಕ ಶಾಲಾ ಹಂತದಲ್ಲಿ ಮಗು ನಾಯಕತ್ವ ಬೆಳೆಸಿಕೊಳ್ಳುವ ಕಾರಣಕ್ಕೆ ಶಾಲಾ ಪಠ್ಯದಲ್ಲಿ ಮಹಾನ್ ನಾಯಕರ ಜೀವನ ಚರಿತ್ರೆ, ಅವರ ಸಾಧನೆಗಳನ್ನು ಅಳವಡಿಸಿರುತ್ತಾರೆ. ಶಿಕ್ಷಣ ವ್ಯವಸ್ಥೆಯಿಂದ ಪ್ರವರ್ಧಮಾನಕ್ಕೆ ಬಂದ ಮಹಾನ್ ನಾಯಕರು ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದ, ಡಾಕ್ಟರ್ BR Ambedkar, Jawaharlal Nehru, Lal Bahadur Shastriji, Abdul Kalam, Atal Bihari Vajpayee ಮತ್ತು ನರೇಂದ್ರ ಮೋದಿ ಅಂಥವರು ದೇಶದ ಸ್ವಾತಂತ್ರ್ಯ, ಅಭಿವೃದ್ಧಿ, ಯುವಶಕ್ತಿ ಅಭಿವೃದ್ಧಿ, ಕಾನೂನು, ಕೃಷಿ, ವಿಜ್ಞಾನ ಮತ್ತು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾಷ್ಟ್ರದ ಪ್ರಗತಿಗೆ ತಮ್ಮದೇ ಕೊಡುಗೆಯನ್ನು ನೀಡಿದ್ದಾರೆ. ಈ ಸಾಧನೆಗೆ ಮೂಲ ಪ್ರೇರಣೆ ಅವರು ಪಡೆದ ಶಿಕ್ಷಣವಾಗಿದೆ. ಹಾಗಾಗಿ ಶಿಕ್ಷಣದಿಂದಲೇ ಈ ರಾಷ್ಟ್ರದ ಪ್ರಗತಿ ಸಾಧ್ಯವಿದೆ. 2. ರಾಷ್ಟ್ರದ ಪ್ರಗತಿ ಅಧಿಕಾರಿಗಳಿಂದ ರಚಿತವಾಗುತ್ತದೆ. ಜನಪ್ರತಿನಿಧಿಗಳು ಶಾಸನ ಮಾಡಿದರೆ ಅಧಿಕಾರಿಗಳು ಅದನ್ನು ಅನುಷ್ಠಾನ ಮಾಡುವ ಜವಾಬ್ದಾರಿಯನ್ನು ಹೊತ್ತಿರುತ್ತಾರೆ. ಭಾರತ ಒಂದು ಕಲ್ಯಾಣ ರಾಜ್ಯ. ಹತ್ತು ಹಲವು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ದೇಶ ಪ್ರಗತಿ ಹೊಂದಿದೆ. ಯಾವ ದೇಶದಲ್ಲಿ ಸರ್ವಶ್ರೇಷ್ಠ ಅಧಿಕಾರಿಗಳಿರುತ್ತಾರೆಯೋ ಆ ದೇಶದ ಪ್ರಗತಿ ಸರ್ವಶ್ರೇಷ್ಠ ಆಗುವುದರಲ್ಲಿ ಸಂಶಯವಿಲ್ಲ. IAS ಅಧಿಕಾರಿ TN Seshan ಇವರು ತಮ್ಮ ಜೀವನದುದ್ದಕ್ಕೂ ನಿಸ್ವಾರ್ಥ ಸೇವೆ ಸಲ್ಲಿಸಿ ನಿವೃತ್ತಿಯ ನಂತರ ಚುನಾವಣಾ ಆಯೋಗದ ಆಯುಕ್ತರಾಗಿ ಜಿಡ್ಡುಗಟ್ಟಿದ ವ್ಯವಸ್ಥೆಯನ್ನು ಬದಲಾಯಿಸಿದ್ದಾರೆ. ಶ್ರೀ ವಿನೋದ್ ರಾಯ್ ಇವರು CAG ಹುದ್ದೆಯಲ್ಲಿದ್ದು ಹಲವಾರು ಹಗರಣಗಳನ್ನು ಪತ್ತೆ ಹಚ್ಚಿ ಭ್ರಷ್ಟ ರಾಜಕಾರಣಿಗಳಿಗೆ ಸಿಂಹ ಸ್ವಪ್ನವಾಗಿದ್ದರು. ಜೈಶಂಕರ್ ಇವರು ವಿದೇಶಾಂಗ ನೀತಿಯಲ್ಲಿ ನಿಸ್ಸೀಮರಾಗಿದ್ದರು. ಇವರಿಗೆಲ್ಲ ಈ ಶಕ್ತಿಯನ್ನು ಕರುಣಿಸಿದ ದೇವರು ಯಾರು? ಅದುವೇ ಶಿಕ್ಷಣ. ಆ ಶಿಕ್ಷಣದಿಂದಲೇ ಈ ದೇಶದ ಪ್ರಗತಿ ಸಾಧ್ಯವಿದೆ. ದೇಶದ ಪ್ರಗತಿ ಅಭಿಯಂತರರಿಂದ ಕಟ್ಟಲ್ಪಡುತ್ತದೆ. ಯಂತ್ರಗಳು ದೇಶವನ್ನು ಆಳುತ್ತವೆ, ಆ ಯಂತ್ರಗಳನ್ನು ಅಭಿಯಂತರರು ಆಳುತ್ತಾರೆ. ಯಾವ ದೇಶದಲ್ಲಿ ಅಭಿಯಂತರರ ತಂಡ ಸಮರ್ಪಣಾ ಮನೋಭಾವದಿಂದ ಕಾರ್ಯ ಮಾಡುತ್ತದೋ ಆ ದೇಶದಲ್ಲಿ ಉತ್ತಮ ರಸ್ತೆಗಳು, ಕಟ್ಟಡಗಳು, ಕಾರ್ಖಾನೆ, ಕೈಗಾರಿಕೆ, ಅಣೆಕಟ್ಟು ನಿರ್ಮಾಣವಾಗುತ್ತವೆ. ಕರ್ನಾಟಕದವರೇ ಆದ ಸರ್ ಎಂ ವಿಶ್ವೇಶ್ವರಯ್ಯನಂತಹ ಮಹಾನ್ ಇಂಜಿನಿಯರ್ ಮಾಡಿದ ಕೆಲಸ ಕಾರ್ಯಗಳು ಇಂದಿಗೂ ಜನೋಪಯೋಗಿಯಾಗಿವೆ. ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಜನ್ಮ ನೀಡಿದ್ದು ಅವರ ತಂದೆ ತಾಯಿಗಳೇ. ಆದರೆ ಅವರಿಗೆ ಆತ್ಮವನ್ನು ಉದ್ದೀಪನಗೊಳಿಸಿದ್ದು ಶಾಲಾ ಕೊಠಡಿ. ಹಾಗಾಗಿ ಈ ಶಿಕ್ಷಣದಿಂದಲೇ ದೇಶದ ಪ್ರಗತಿ ಸಾಧ್ಯ ಎಂಬುದನ್ನು ನಾವು ಸಾಬೀತುಪಡಿಸಬಹುದಾಗಿದೆ. 4, ರಾಷ್ಟ್ರದ ಪ್ರಗತಿ ವಿಜ್ಞಾನಿಗಳಿಂದ ಉಜ್ವಲವಾಗುತ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ದೇಶದ ಬೆಳವಣಿಗೆ ಮತ್ತು ವಿಕಾಸಕ್ಕೆ ರಾಮಬಾಣ. ಯಾವ ದೇಶದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳಗುತ್ತದೆಯೋ ಆ ದೇಶ ಉಜ್ವಲವಾಗುವುದರಲ್ಲಿ ಸಂಶಯವಿಲ್ಲ. Doctor APJ Abdul Kalam, Vikram Sarabhai, K Radhakrishnan, CNR Rao, K Sivan, VK Saraswat, ಭಾರತದ ಈ ವಿಜ್ಞಾನಿಗಳು ಪ್ರಪಂಚಕ್ಕೆ ಮಾದರಿಯಾಗುವ ಸಂಶೋಧನೆ ಮಾಡಿದ್ದಾರೆ. ಬಾಹ್ಯಾಕಾಶ, ರಕ್ಷಣೆ, ಪರಮಾಣು, ಅಣು, ಮಾಹಿತಿ ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ, ಬಯೋತಂತ್ರಜ್ಞಾನ, ನ್ಯಾನೋ ತಂತ್ರಜ್ಞಾನ, ಹೀಗೆ ಸಾವಿರ ಸಾವಿರ ಸಂಶೋಧನೆಗಳ ಪ್ರತಿಫಲವೇ ಇಂದಿನ ಭಾರತ ವಿಶ್ವಗುರುವಾಗಲು ಸಾಧ್ಯವಾಗಿದೆ. ಇಂತಹ ವಿಜ್ಞಾನಿಗಳನ್ನು, ಜ್ಞಾನಿಗಳನ್ನು ನೀಡಿದ ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆಯಾಗಿದೆ. ಹಾಗಾಗಿ ಈ ಶಿಕ್ಷಣ ದೇಶದ ಪ್ರಗತಿಯ ಕೀಲಿ ಕೈಯಾಗಿದೆ. 5, ರಾಷ್ಟ್ರದ ಪ್ರಗತಿ ವೈದ್ಯರಿಂದ ಆರೋಗ್ಯಯುತವಾಗಿದೆ. ವೈದ್ಯೋ ನಾರಾಯಣ ಹರಿ ಎಂಬ ಮಾತಿದೆ. ಯಾವ ದೇಶದಲ್ಲಿ ತಜ್ಞ ವೈದ್ಯರಿದ್ದಾರೋ ಆ ದೇಶ ಆರೋಗ್ಯಯುತವಾಗಿದೆ, ಸಂತೋಷಭರಿತವಾಗಿದೆ ಮತ್ತು ಶ್ರೀಮಂತವಾಗಿದೆ. ಶ್ರೀ ದೇವಿ ಪ್ರಸಾದ್ ಶೆಟ್ಟಿ, ಶ್ರೀ ಮಂಜುನಾಥ್ ಇಂತಹ ವೈದ್ಯರನ್ನು ಹುಡುಕಿಕೊಂಡು ವಿದೇಶಿಯರು ಇಂದು ಭಾರತಕ್ಕೆ ಬರುತ್ತಿದ್ದಾರೆ. 2020ನೇ ವರ್ಷದಲ್ಲಿ ಕೋವಿಡ್ ಕಾರಣದಿಂದ ಹಲವು ದೇಶಗಳಲ್ಲಿ ಸಾವಿನ ಪ್ರಮಾಣವನ್ನು ನೋಡಿದ್ದೇವೆ. ಇಂದು ಆ ಸಾಂಕ್ರಾಮಿಕ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದು ವೈಜ್ಞಾನಿಕ ಲೋಕ ವಿತರಿಸುತ್ತಿದೆ. ಇದಕ್ಕೆ ಕಾರಣ ವೈದ್ಯಕೀಯ ಲೋಕದ ಆವಿಷ್ಕಾರಗಳು. ಇಂತಹ ವೈದ್ಯರನ್ನು ಸಮಾಜಕ್ಕೆ ಕೊಡುಗೆ ನೀಡಿದ ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆ. ಹಾಗಾಗಿ ಶಿಕ್ಷಣದಿಂದ ಈ ದೇಶದ ಪ್ರಗತಿ ಸಾಧ್ಯವಾಗುತ್ತದೆ. 6, ರಾಷ್ಟ್ರದ ಪ್ರಗತಿ ನ್ಯಾಯಮೂರ್ತಿಗಳಿಂದ ನಿರ್ಮಿತವಾಗಿದೆ. ನ್ಯಾಯ ಅನ್ಯಾಯಗಳನ್ನು ಪರಿಶೀಲಿಸಿ ಅಪರಾಧಿಗಳಿಗೆ ಶಿಕ್ಷೆ, ನಿರಪರಾಧಿಗಳಿಗೆ ರಕ್ಷೆ ಕೊಡುವ ಕಾರ್ಯ ಮಾಡುವ ನ್ಯಾಯಮೂರ್ತಿಗಳ ಪ್ರಾಮಾಣಿಕತೆಯ ಮೇಲೆ ಈ ದೇಶದ ಪ್ರಗತಿ ನಿಂತಿದೆ. ನ್ಯಾಯಮೂರ್ತಿ ವೆಂಕಟಾಚಲಯ್ಯ, ನ್ಯಾಯಮೂರ್ತಿ ಸಂತೋಷ್ ಹೆಗಡೆ, ನ್ಯಾಯಮೂರ್ತಿ JS Verma ಇಂಥವರು ತಮ್ಮ ಹುದ್ದೆಯ ಘನತೆಯನ್ನು ಹೆಚ್ಚಿಸಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಗಳು ಇಷ್ಟು ಎತ್ತರಕ್ಕೆ ಬೆಳೆಯಲು ಪ್ರಮುಖ ಕಾರಣ ಅವರು ಪಡೆದ ಶಿಕ್ಷಣವಾಗಿದೆ. ಈ ಮೇಲೆ ವಿವರಿಸಿದ ಅಂಶಗಳು ಇಲ್ಲಿಯವರೆಗೆ ಶಿಕ್ಷಣ ವ್ಯವಸ್ಥೆಯಿಂದಾದ ಪ್ರಗತಿಗೆ ಹಿಡಿದ ಕೈಗನ್ನಡಿಯಾಗಿವೆ. ಮುಂದೆ ಆಗುವ ಪ್ರತಿ ಪ್ರಗತಿಗೂ ಮೂಲ ಕಾರಣವೂ ಶಿಕ್ಷಣವೇ ಆಗಿದೆ. ಇಂದು ಈ ಪ್ರಬಂಧವನ್ನು ನಾನು ವಾಚಿಸುತ್ತಿರಲು ಕಾರಣ ಶಿಕ್ಷಣ. ಸಹೃದಯರು ತಾವು ಕೇಳಿ ಆನಂದಿಸುತ್ತಿರುವಲು ಶಿಕ್ಷಣವೇ ಕಾರಣವಾಗಿದೆ. ಡಾಕ್ಟರ್ BR Ambedkar ಹೀಗೆ ಹೇಳಿದ್ದಾರೆ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವ ಗರ್ಜಿಸಲೇಬೇಕು. Education is the most powerful weapon which you can use to change the world ಎಂಬ ನೆಲ್ಸನ್ ಮಂಡೇಲಾ ಇವರು ಹೇಳಿದ ಮಾತು ಅಕ್ಷರಶಃ ಸತ್ಯವಾಗಿದೆ. ಪ್ರಬಂಧದ ಉಪಸಂಹಾರ. ನಡೆದಾಡುವ ದೇವರು ವಿಜಯಪುರದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಹೀಗೆ ಹೇಳಿದ್ದಾರೆ, ವೈದ್ಯರಿಲ್ಲದಿದ್ದರೆ ಆರೋಗ್ಯವಿಲ್ಲ, ವೈದ್ಯರಿಲ್ಲದಿದ್ದರೆ ಆರೋಗ್ಯವಿಲ್ಲ, ನ್ಯಾಯಮೂರ್ತಿಗಳಿಲ್ಲದಿದ್ದರೆ ನ್ಯಾಯವಿಲ್ಲ, ನ್ಯಾಯಮೂರ್ತಿಗಳಿಲ್ಲದಿದ್ದರೆ ನ್ಯಾಯವಿಲ್ಲ, ಆರಕ್ಷಕ ಇಲ್ಲದಿದ್ದರೆ ರಕ್ಷಣೆ ಇಲ್ಲ, ಆರಕ್ಷಕ ಇಲ್ಲದಿದ್ದರೆ ರಕ್ಷಣೆ ಇಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಕಟ್ಟಡವಿಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಕಟ್ಟಡವಿಲ್ಲ. ಆದರೆ ಶಿಕ್ಷಕ ಮತ್ತು ಶಿಕ್ಷಣ ಇಲ್ಲದಿದ್ದರೆ ಈ ಮೇಲಿನ ಯಾರೂ ಇಲ್ಲ, ಇಲ್ಲ, ಇಲ್ಲ. ಈ ಮೇಲಿನ ಒಂದು ಮಾತು ಶಿಕ್ಷಣ ವ್ಯವಸ್ಥೆಯ ತಾಕತ್ತನ್ನು ಪ್ರದರ್ಶಿಸುತ್ತದೆ. ಪೀಠಿಕೆಯಲ್ಲಿ ಹೇಳಿದ ಹಾಗೆ ನಿರ್ಜೀವ ಲೋಕಸಭೆ, ವಿಧಾನಸಭೆ, ಆರಕ್ಷಕ ಠಾಣೆ, ನ್ಯಾಯಾಲಯ ಇವುಗಳನ್ನು ಸಜೀವಿಯನ್ನಾಗಿ ಮಾಡಿಸುವುದೇ ಶಿಕ್ಷಣ. ಶಿಕ್ಷಣವೇ ಶಕ್ತಿ. ಶಿಕ್ಷಣ ಈ ದೇಶದ ಪ್ರಗತಿಯ ಕೀಲಿ ಕೈ ಎಂಬುದು ನಿರ್ವಿವಾದವಾಗಿದೆ. ಪ್ರಬಂಧವನ್ನು ಆಲಿಸಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ನಮಸ್ಕಾರ.